ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅವಧೂತ ರಾಜನ ಬಳಿ ಇಪ್ಪತ್ನಾಲ್ಕು ಜನಗಳಿಂದ ಕಲಿತ ಪಾಠದ ಬಗ್ಗೆ ಹೇಳ್ತಾ ಇದ್ರು, ಅದನ್ನು ನೋಡ್ತಾ ಇದ್ವಿ. ಅದರಲ್ಲಿ ಇದುವರ ತನಕ ನಾವು ಪಂಚಭೂತಗಳು, ಸೂರ್ಯ, ಚಂದ್ರ, ಪಾರಿವಾಳದಿಂದ ಏನೇನು ಪಾಠವನ್ನು ಕಲಿತೆ ಅಂತ ಎಂಟು ಮಂದಿ ಇದು ಆಲ್ರೆಡಿ ಹೇಳಿದ್ದಾನೆ ಅವಧೂತ. ಒಂಬತ್ತನೇದು ಒಂದು ಹೆಬ್ಬಾವಿನಿಂದ ನಾನು ಏನು ಪಾಠ ಕಲಿತೆ ಅನ್ನೋದನ್ನು ಹೇಳ್ತಾನೆ. ಹೆಬ್ಬಾವು ನಿಮಗೆ ತಿಳಿದಿರೋ ಹಾಗೆ ಹೆಬ್ಬಾವು ಆಹಾರದ ಹುಡುಕಾಟದಲ್ಲಿ ಹೋಗೋದಿಲ್ಲ, ಅದು ಎಲ್ಲಿ ಬಿದ್ದಿರುತ್ತೋ ಅಲ್ಲೇ ಬಿದ್ದಿರುತ್ತೆ. ಅದರ ಹತ್ತಿರ ಬಂದಂಥ ಆಹಾರವನ್ನು ಹಿಡಿದು ಬಾಯಿಗೆ ಹಾಕ್ಕೊಳ್ಳುತ್ತೆ. ಅದೇ ಹೆಬ್ಬಾವಿನ ಗುಣ. ಅದು ಆಹಾರಕ್ಕೋಸ್ಕರ ಇಡೀ ದಿನವೆಲ್ಲ ಹೋಗ್ತಾ ಹುಡುಕಾಡ್ತಾ ಇರೋದಿಲ್ಲ, ಹರಿದಾಡ್ತಾ ಇರೋದಿಲ್ಲ. ಎಲ್ಲಿರುತ್ತೋ ಅಲ್ಲೇ ಇರುತ್ತೆ, ಬಂದ ಆಹಾರನ ತಗೊಳುತ್ತೆ, ಮತ್ತೆ ನೆಕ್ಸ್ಟ್ ಯಾವಾಗ ಬರ್ತದೋ ಆವಾಗ ತಿರ್ಗಾ ಕಾಯ್ತಾ ಇರುತ್ತೆ. ಹಾಗೆ ಇದರಿಂದ ನಾವು ಏನು ಕಲಿಬೇಕು ಅಂತಂದರೆ ಅಂತ ಅವಧೂತ ಹೇಳ್ತಾನೆ ಅಂದರೆ, ಬರೀ ಆಹಾರದ ಹುಡುಕಾಟ, ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರವೇ ನಮ್ಮ ಇಡೀ ಜೀವನ ಸವಸಬಾರ್ದು. ಭಗವಂತನೆಡೆಗೆ ಸುಮ್ಮನಿದ್ದು ನಾವು ಚಿಂತನೆಯನ್ನು ಮಾಡ್ತಾ ಇರಬೇಕು. ಭಗವಂತ ಹುಟ್ಟಿದವನಿಗೆ ಹುಲ್ಲು ಮೇಯಿಸದೇ ಇರೋದು ಗೊತ್ತಿದೆಯೇ, ಕೊಟ್ಟೇ ಕೊಡ್ತಾನೆ ಆಹಾರನ ಅಂತ ಆ ಅವಧೂತ ರಾಜನಿಗೆ ಹೇಳ್ತಾನೆ. ಇದನ್ನೇ ದಾಸರು ಸಹ ಇನ್ನೊಂದು ವಿಧದಲ್ಲಿ ಹೇಳಿದರು. ಉಗಾಭೋಗದಲ್ಲಿ ಹಸಿವೆ ತೃಷೆಯಿಂದ ಜೀವನ ಕಳೀತಾ ಇದೆ ಅಂತ ಹೇಳಿ. ಅದು ಉಗಾಭೋಗ ನಿಮಗೆಲ್ಲ ಗೊತ್ತಿರೋ ಹಾಗೆ, ಹಗಲು ನಿನ್ನ ನೆನೆಯಲಿಲ್ಲ ಹಸಿವು ತೃಷೆಯಿಂದ, ಇರುಳು ನಿನ್ನ ನೆನೆಯಲಿಲ್ಲ ನಿದ್ರೆಯ ಭರದಿಂದ, ಈ ಎರಡರ ಬಾಧೆಗೆ ನಾನೊಳಗಾದೆನೋ ಸಲಹೋ ಪುರಂದರ ವಿಠಲ ಅಂತ ಪುರಂದರದಾಸರು ಹೇಳ್ತಾರೆ. ಹಾಗಾಗಿ ಬರೀ ಆಹಾರದ ಹುಡುಕಾಟ, ಸಂಸಾರಿಕ ಜೀವನ ಇದರಲ್ಲೇ ವ್ಯರ್ಥವಾಗ್ತಾ ಇದ್ದರೆ ನಮ್ಮ ಜೀವನ ಭಗವಂತನೆಡೆಗೆ ಮನಸ್ಸು ಕೊಡೋದಕ್ಕಾಗೋದೇ ಇಲ್ಲ. ಇದನ್ನು ನಾನು ಹೆಬ್ಬಾವಿನಿಂದ ಕಲಿತೆ ಅಂತ ಅವಧೂತ ರಾಜನ ಬಳಿ ಹೇಳ್ತಾನೆ. ಇದುವರೆಗೂ ಪಂಚಭೂತಗಳಾಯಿತು, ಸೂರ್ಯ ಆಯಿತು, ಚಂದ್ರ ಆಯಿತು, ಪಾರಿವಾಳ ಆಯಿತು, ಹೆಬ್ಬಾವಾಯಿತು. ಮುಂದೆ ಒಂದು ಸಮುದ್ರದಿಂದ ಏನು ಪಾಠವನ್ನು ಕಲಿತೆ ಅಂತ ಅವಧೂತ ಹೇಳ್ತಾನೆ. ಸಮುದ್ರ ಎಷ್ಟೇ ನೆರೆ ಬಂದರೂ ಸಹ, ಊರೆಲ್ಲ ಕೊಚ್ಚಿ ಹೋದರೂ ಸಮುದ್ರ ಮಾತ್ರ ಮೇರೆ ಮೀರಿ ಮೀಯೋದಿಲ್ಲ. ಅದು ಹೇಗಿರ್ತದೆ ಹಾಗೇ ಅದರ ರಿಯಾಕ್ಷನ್ಸ್ ಕೊಡ್ತಾ ಇರುತ್ತೆ. ಅದೇ ಅಲೆಗಳು ಅದೇ ಥರ ಇರುತ್ತೆ. ಇನ್ನೂ ಅದನ್ನು ಅದು ಕೊಚ್ಕೊಂಡು ಹೋಗುತ್ತೆ ಹೊರತು ಬೇರೆ ವಸ್ತುಗಳನ್ನು ಅಥವಾ ಬೇರೆ ಇದನ್ನು ಜನಗಳನ್ನಾಗಲಿ ಯಾರನ್ನೇ ಆಗಲಿ ಅದು ಏನಾದರೂ ಹಾಳಾಗೋದಿಲ್ಲ. ಸ್ಥಿರವಾಗಿ ಅದೇನು ಕೆಲಸ ಮಾಡ್ತಿರುತ್ತೋ ಅದೇ ಮಾಡ್ತಿರುತ್ತೆ ಯಾವಾಗ್ಲೂ. ಎಷ್ಟೇ ಏರುಪೇರುಗಳು ಬಂದರೂ ವೆದರ್ನಲ್ಲಿ ಅಥವಾ ಪ್ರಕೃತಿಯಲ್ಲಿ ಅದು ಏನು ಕೆಲಸ ಮಾಡಬೇಕೋ ಸಮುದ್ರ ಅದನ್ನು ಮಾಡ್ತಲೇ ಇರುತ್ತೆ. ಹೀಗೆ ನಾವು ಸಮುದ್ರದ ಥರ ಇರಬೇಕು. ಯಾವುದೇ ತರಹದ ಎಡಕು ತೊಡಕುಗಳು ಬಂದರೂ ಸಹ ಅದಕ್ಕೆ ಅಂಜದೆ ನುಗ್ಗಿ ನಡೆದು ನಾವು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಕೆಲಸ, ನಮ್ಮದು ಏನು ಕರ್ತವ್ಯ ಇದೆ ಪಾಲನೆ, ಅದನ್ನು ಮಾಡ್ತಲೇ ಇರಬೇಕು. ಯಾವುದೋ ಒಂದು ಸೈಡ್ ಎಫೆಕ್ಟ್ ಈ ಥರ ಆಯಿತು, ಅದರಿಂದ ನಾನು ಇದು ಮಾಡೋದನ್ನು ಬಿಟ್ಟೆ ಅಥವಾ ಆಗಲಿಲ್ಲ ಮಾಡೋಕ್ಕೆ ಅನ್ನೋದಕ್ಕಿಂತ ನಾವೇನು ಮಾಡಬೇಕು, ನಮ್ಮ ಕೆಲಸ ಏನು, ಗುರಿ ಏನು, ಲಕ್ಷ್ಯ ಏನು, ಪ್ರತಿನಿತ್ಯ ಅದನ್ನು ಮಾಡಿಯೇ ತೀರಬೇಕು ಅನ್ನೋದನ್ನು ಸಮುದ್ರದಿಂದ ನಾನು ಪಾಠವನ್ನು ಕಲಿತೆ ಅಂತ ಅವಧೂತ ಹೇಳ್ತಾನೆ. ಇಲ್ಲಿಗೆ ಇವತ್ತಿನ ಚಿಂತನವನ್ನು ಮುಗಿಸೋಣ. ನಾಳೆ ದಿನ ಸೇರಿದಾಗ ನೆಕ್ಸ್ಟು ಒಂದು ಚಿಟ್ಟೆಯ ಹುಳುವಿಂದ ಏನು ಪಾಠ ಕಲಿತೆ ಅನ್ನೋದನ್ನು ಹೇಳ್ತಾನೆ ಅವಧೂತ. ಅದನ್ನು ನಾಳೆ ನೋಡೋಣ, ಚಿಟ್ಟೆಯ ಹುಳುವಿಂದ ಕಲಿತ ಪಾಠವನ್ನು. ಕೃಷ್ಣಾರ್ಪಣ.